242. ನೋಡಿ ಈಗ ಬಾ, 3000, 3000 ತಕ್ಕೊಡು. ವಿಸ್ತರಿಸಿ ಬರೆಯೋದು. 3000 ಸ್ಥಾನ 3000 ಮಾಡಿದ್ವಾ? 3000 ಪ್ಲಸ್ ಈಗ 100 ಸ್ಥಾನದಲ್ಲಿ ಎಷ್ಟೈತೆ?
2.
200, ಎರಡಲ್ಲ, ಇನ್ನು ಎರಡಿದೆ ಅಂದ್ರೆ 200 ಆಗುತ್ತೆ. ಎಷ್ಟಿದೆ ಅದು? 200.
200.
100 ಸ್ಥಾನದಲ್ಲಿ ಎರಡಿದೆ ಅಂದ್ರೆ 200 ಪ್ಲಸ್ 10 ಸ್ಥಾನದಲ್ಲಿ ಎಷ್ಟೈತೆ?
4.
4, 40, 40 ಇದೆ. 10 ಸ್ಥಾನ ಹಾಕಿದ್ರೆ 40ರ ಬೆಲೆ ಕಾಣ್ತಿದ್ಯಾ?
Yes, sir.
40, ಆ 40 ಪ್ಲಸ್ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 2, 2. ನೋಡಿ, ಇದು ವಿಸ್ತರಿಸಿ ಬರೀತಕ್ಕಂಥದ್ದು. ಸ್ಥಾನ ಬೆಲೆ ಕೊಟ್ಟು ಸಂಖ್ಯೆ ಕೊಟ್ಟು ವಿಸ್ತರಿಸಿ ಬರೀದಾಗ ಈ ತರ ನಾವು ಬರಿಬೇಕಾಗುತ್ತೆ. 3242, 3242. ನೋಡಿ, ವಿಸ್ತರಿಸಿ ಬರೀಬೇಕಾಗುತ್ತೆ. ನೆಕ್ಸ್ಟ್ 6453, 6400.
53.
ಸಾವಿರ ಸ್ಥಾನದಲ್ಲಿ ಎಷ್ಟೈತೆ? 6 ಇದೆ ಅಂದ್ರೆ 6000. 6000 ಕೊಡು. 6000. ಸಾವಿರ ಸ್ಥಾನದಲ್ಲಿ 6 ಇದೆ ಅಂದ್ರೆ 6000 ಪ್ಲಸ್ 100 ಸ್ಥಾನದಲ್ಲಿ ಎಷ್ಟಿದೆ? 4 ಇದೆ ಅಂದ್ರೆ 400. ಅದರ ಬೆಲೆ ಎಷ್ಟು?
400.
400 ಅಥವಾ 400, 400, ನಾಲ್ಕು ನೂರುಗಳು ಅಂತಲೂ ಕರೀಬಹುದು. ಪ್ಲಸ್ 5 ಸ್ಥಾನದಲ್ಲಿ ಎಷ್ಟಿದೆ? ಅಲ್ಲ, 100 ಸ್ಥಾನ, 10 ಸ್ಥಾನದಲ್ಲಿ 5 ಇದೆ, 50. 10 ಸ್ಥಾನದಲ್ಲಿ 5 ಇದೆ, ಅದ್ರ ಬೆಲೆ 50. Very good. Plus ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 3. ಅದರ ಬೆಲೆ 3. ಬಿಡಿ ಸ್ಥಾನದ ಬೆಲೆ ಇದ್ದಾಗ 3 ಇರುತ್ತೆ. ಹಿಂದೆ ನಿಂತು. ಓಕೆ, ಹಾ ನೋಡಿ, 6453. ನೋಡಿ, ಇದು ವಿಸ್ತರಿಸಿ ಬರೀತಕ್ಕಂಥದ್ದು. ವಿಸ್ತರಿಸಿ ಬರೆಯಿರಿ. ವಿಸ್ತರಿಸೋದು ಸಂಖ್ಯೆಗಳನ್ನ ಆಯಾ ಸ್ಥಾನಕ್ಕನುಗುಣವಾಗಿ ವಿಸ್ತರಿಸಿ ಬರೆದಿದ್ದೀವಿ, ಅದರ ಬೆಲೆಗಳನ್ನ ಬರೆದಿದ್ದೀವಿ. ನೋಡಿ, 6000 ಸ್ಥಾನದಲ್ಲಿದ್ದಾಗ 6000, 400 ಸ್ಥಾನದಲ್ಲಿದ್ದಾಗ 400, 5 10 ಸ್ಥಾನದಲ್ಲಿದ್ದಾಗ 50, 3 ಬಿಡಿ ಸ್ಥಾನದಲ್ಲಿದ್ದಾಗ ಬಿಡಿ 3. 6453. ಇನ್ನು ಮೂರನೇ ಸಂಖ್ಯೆ 7631. ಹೇಳಿ.
1000.
ಸಾವಿರ ಸ್ಥಾನದಲ್ಲಿ 7 ಇದೆ ಅಲ್ವಾ? 7000 ತಕ್ಕೊಡು. 7000, ಸಾವಿರ ಸ್ಥಾನದಲ್ಲಿ 7 ಇದೆ, 7000ವನ್ನು ತಕ್ಕೊಡ್ತಾಳೆ ಅಲ್ವಾ? 7000 ಪ್ಲಸ್ 6, 100 ಸ್ಥಾನದಲ್ಲಿ 6 ಇದೆ ಅಲ್ವಾ? ಎಷ್ಟು ನೂರಾಯ್ತು? 600. ಎಷ್ಟಾಯ್ತು? 600. 600 ಪ್ಲಸ್ 10 ಸ್ಥಾನದಲ್ಲಿ 3 ಇದೆ, ಎಷ್ಟು? 30. ಎಷ್ಟು? 30. 30ನ್ನ ತಕ್ಕೊಡ್ಬೇಕು. ಪ್ಲಸ್ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಒಂದಿದೆ, ಅದು 1. ಬಿಡಿ ಸ್ಥಾನದಲ್ಲಿ ಒಂದಿದೆ, 1. ನೋಡಿ, 7631, 7631, 7631. ನೆಕ್ಸ್ಟ್ ಸಂಖ್ಯೆ 8869. ಹೇಳಿ ನೋಡ್ತಿಲ್ಲ ಅವಳು.
ಮೆಗಾ ಮೆಗೋಯ್ ಮೆಗಾ
8869 ಅಲ್ವಾ? ಈಗ ಸಾವಿರ ಸ್ಥಾನದಲ್ಲಿ ಎಷ್ಟಿದೆ? 8 ಇದೆ. 8000 ತಕ್ಕೊಡು.
ಬಾ.
8000ವನ್ನ ತಕ್ಕೊಡು. 8000 ಪ್ಲಸ್ 100 ಸ್ಥಾನದಲ್ಲೂ ಸಹ 8 ಇದೆ, ಅದು 800. ಇದು 8000, ಇದು 800. ನೋಡಿ ಎಷ್ಟು ಸ್ಥಾನ ಬೆಲೆ ವ್ಯತ್ಯಾಸ ಆಗುತ್ತೆ. ಸ್ಥಾನ ಬೇರೆ ಆದಾಗ ಸ್ಥಾನ ಬೆಲೆ ವ್ಯತ್ಯಾಸ ಆಗುತ್ತೆ. 800 ಪ್ಲಸ್ ಪ್ಲಸ್ 10 ಸ್ಥಾನದಲ್ಲಿ 6 ಇದೆ, 60. 10 ಸ್ಥಾನದಲ್ಲಿ 6 ಇದ್ರೆ ಎಷ್ಟಾಯ್ತು? 60. 60 ಪ್ಲಸ್ ಬಿಡಿ ಸ್ಥಾನದಲ್ಲಿ 9 ಇದೆ, ಅದರ ಸ್ಥಾನ ಬೆಲೆ 9. ನೋಡಿ, 8869, 8869. ಇದು ಸಾವಿರ ಸ್ಥಾನದಲ್ಲಿ 8 ಇದ್ರೆ 8000 ಅದರ ಬೆಲೆ. ಇದು ವಿಸ್ತರಿಸಿ ಬರೀತಕ್ಕಂಥ ರೀತಿ. ಅಂದ್ರೆ ಕೊಟ್ಟಿರೋ ಸಂಖ್ಯೆಗಳನ್ನ ಸ್ಥಾನಕ್ರಮಣವಾಗಿ ವಿಸ್ತರಿಸಿ ಬರೆದಿದ್ದೀವಿ. ಆಯಾ ಸ್ಥಾನದ ಸ್ಥಾನ ಬೆಲೆಗಳನ್ನ ಬರ್ಕಂತ ಹೋಗಿದ್ದೀವಿ. ನೋಡಿ, ಬಿಡಿ ಸ್ಥಾನದಲ್ಲಿ 9 ಇದ್ರೆ ಅದ್ರ ಬೆಲೆ 9, 10 ಸ್ಥಾನದಲ್ಲಿ 60 ಇದ್ರೆ 6 ಇದ್ರೆ ಅದು 60 ಅದ್ರ ಬೆಲೆ. 800 100 ಸ್ಥಾನದಲ್ಲಿ ಅದರ ಬೆಲೆ 800, 100 ಸ್ಥಾನದಲ್ಲಿ 8 ಇದೆ, ಸಾವಿರ ಸ್ಥಾನದಲ್ಲಿ 8 ಇದೆ, ಅದ್ರ ಬೆಲೆ 8000, 8800. ಗೊತ್ತಾಗಲಿ, ಯಾವುದೇ ಸಂಖ್ಯೆ ಆದರೂ ಈ ತರ ಮಾಡಬಹುದು. ಅರ್ಥ ಆಯ್ತಲ್ವಾ? ಈ ತರ ವಿಸ್ತರಿಸಿ ಬರೀತಕ್ಕ. ಕಟ್ ಮಾಡು.